ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಶಿವರಾತ್ರಿ ಹಬ್ಬದ ತಯಾರಿಯಂತೂ ಈಗಾಗಲೇ ಮಾಡ್ಕೋತಾ ಇರ್ತೀರಾ. ನಾಳೆ ಶಿವರಾತ್ರಿ ಹಬ್ಬ ವಿಶೇಷವಾದಂಥ ದಿನ ಅಂತಲೇ ಹೇಳ್ಬೋದು. ಶಿವನಿಗೆ ತುಂಬ ಪ್ರಿಯವಾದಂಥ ದಿನ. ತುಂಬ ಜನ ಉಪವಾಸ ಇದ್ದು ಜಾಗರಣೆ ಇದ್ದು ಶಿವಪೂಜೆಯನ್ನ ಮಾಡ್ತೀರಾ. ಆದರೆ ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ ಅಲ್ವಾ? ನಾನಾ ಕಾರಣಗಳಿರುತ್ತೆ. ಮತ್ತೆ ಇನ್ನು ಕೆಲವರು ಪೀರಿಯಡ್ಸ್ ಆಗಿದೆ, 3 ದಿನ ಆಗಿದೆ, 4 ದಿನ ಆಗಿದೆ, 5 ದಿನ ಆಗಿದೆ, ನಾವು ಪೂಜೆ ಮಾಡಬಹುದಾ ಅಂತ ಕೇಳಿದ್ದೀರಾ. ಇನ್ನು ಕೆಲವರು ಮನೇಲಿ ಸೂತ್ಕ ಇದೆ, ನಾವು ಯಾವ ದಿನ ಪೂಜೆ ಮಾಡಬಹುದು ಅಂತ ಕೂಡ ಕೇಳಿದ್ದೀರಾ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇನ್ನೊಂದು ವಿಶೇಷವಾದಂಥ ವಿಚಾರನ ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕೆಲವ್ರಿಗೆ ಜಾಗರಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಂಥವ್ರು ಈ ಒಂದು ಸಮಯದಲ್ಲಿ ಪೂಜೆನ ಮಾಡಿ ಆಮೇಲೆ ಬೇಕಾದ್ರೆ ನೀವು ಮಲ್ಕೋಬಹುದು. ತುಂಬಾನೇ ಒಳ್ಳೆ ಫಲ ಸಿಗುತ್ತೆ. ಶಿವರಾತ್ರಿ ಹಬ್ಬದ ದಿನಾನೇ ಅಂತಲ್ಲ, ಯಾವುದೇ ಸೋಮವಾರ ಆಗಿರಬಹುದು. ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆ ತುಂಬಾನೇ ಬೇಗ ಆ ಭಗವಂತನ ತಲುಪತ್ತೆ. ಆದಷ್ಟು ಬೇಗ ನಿಮ್ಮ ಬೇಡಿಕೆಗಳು ಕೂಡ ಈಡೇರುತ್ತೆ. ಅದು ಯಾವ ಸಮಯ, ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಮಂತ್ರಗಳನ್ನ ಹೇಳಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಬುಧವಾರ 26ನೇ ತಾರೀಕು ಮಹಾಶಿವರಾತ್ರಿ ಹಬ್ಬ. ಉಪವಾಸ ಮಾಡುವಂಥವ್ರು ಬೆಳಗ್ಗೆ ಸೂರ್ಯೋದಯದ ಸಮಯದಿಂದಾನೇ ಉಪವಾಸನ ಶುರು ಮಾಡಬೇಕು. ಕಾಫಿ ಟೀ ಎಲ್ಲ ಕುಡಿಬಹುದಾ ಅಂತ ಕೇಳಿದಿರ. ಲಿಕ್ವಿಡ್ ಐಟಮ್ ಎಲ್ಲ ತಗೋಬಹುದು, ಆದರೆ ಜಾಸ್ತಿ ತಗೊಳಕ್ ಹೋಗಬೇಡಿ. ಯಾಕಂದ್ರೆ ಲಿಕ್ವಿಡ್ ಐಟಮ್ ಜಾಸ್ತಿ ತಗೊಂಡಷ್ಟು ಪದೇ ಪದೇ ವಾಶ್ರೂಮ್ಗೆ ಹೋಗ್ಬೇಕಾಗತ್ತೆ. ಇದರಿಂದ ನೀವು ದಿನಪೂರ್ತಿ ಪೂಜೆ ಮಾಡೋದಕ್ಕೂ ಒಂದ್ ಸ್ವಲ್ಪ ಮಡಿಯಾಗಿ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಕಾಫಿ, ಟೀ, ಹಾಲು, ಹಣ್ಣಿನ ರಸ, ಹಣ್ಣುಗಳು ಇದನ್ನ ತಗೋಬಹುದು. ಕೆಲವ್ರಿಗೆ ಜಾಗರಣೆ ಮಾಡೋದಕ್ಕೆ ಇಷ್ಟ, ಆದ್ರೆ ನಿದ್ರೆನ ತಡೆಯೋದಕ್ಕಾಗೋದಿಲ್ಲ, ಅಭ್ಯಾಸ ಇರೋದಿಲ್ಲ, ಅಥವಾ ಬೇರೆ ರೀತಿಯ ಆರೋಗ್ಯ ಸಮಸ್ಯೆ ಬರ್ಬೋದು. ಈ ಥರದ್ದೆಲ್ಲ ಏನಾದ್ರೂ ನಿಮ್ಗೆ ಭಯ ಇದ್ರೆ ಅಥವಾ ಬೇರೆ ಬೇರೆ ಕಾರಣಗಳಿಂದ ನಿಮ್ಗೆ ಜಾಗರಣೆ ಮಾಡೋದಕ್ಕೆ ಆಗೋದಿಲ್ಲ, ಆದ್ರೂ ನಾವು ಶಿವಪೂಜೆ ಮಾಡ್ಬೇಕು ಅಂತೇನಾದ್ರೂ ನಿಮ್ಗೆ ಆಸೆ ಇದ್ರೆ ಈ ಒಂದು ಸಮಯದಲ್ಲಿ ಪೂಜೆ ಮಾಡಿ. ಅದು ಯಾವ ಸಮಯ ಅಂತಂದ್ರೆ ರಾತ್ರಿ 11 ಗಂಟೆಯಿಂದ 12 ಗಂಟೆ ಒಳಗಾಗಿ ಈ ಸಮಯದಲ್ಲಿ ನೀವು ಶಿವಪೂಜೆನ ಮಾಡ್ಕೊಳ್ಳಿ. ಆದಷ್ಟು ನೀವು ರಾತ್ರಿ 12 ಗಂಟೆ ತನಕ ಎಚ್ಚರವಾಗಿದ್ರೆ ಸಾಕಾಗತ್ತೆ. ಯಾಕೆಂದ್ರೆ ಶಿವರಾತ್ರಿ ಹಬ್ಬದ ದಿನ ಮಧ್ಯರಾತ್ರಿಯಲ್ಲಿ ಪೂಜೆ ಮಾಡೋದು ತುಂಬಾನೇ ವಿಶೇಷ. ಜ್ಯೋತಿರ್ಲಿಂಗಗಳಿಗೆ ಮಧ್ಯರಾತ್ರಿಯಲ್ಲೇನೆ ಪೂಜೆನ ಮಾಡುವಂಥದ್ದು. ಈ ಸಮಯದಲ್ಲಿ ಶಿವಲಿಂಗಕ್ಕೆ ಅಭಿಷೇಕ ಮಾಡೋದು, ಪೂಜೆ ಮಾಡೋದು, ಅರ್ಚನೆ ಮಾಡೋದು, ಅಥವಾ ಶಿವ ಪಂಚಾಕ್ಷರಿ ಮಂತ್ರನ ಜಪ ಮಾಡುವಂಥದ್ದು, ಈ ಥರದ್ದೆಲ್ಲ ಮಾಡೋದು ತುಂಬಾನೇ ಒಳ್ಳೇದು. ಈ ಸಮಯದಲ್ಲಿ ಒಂದು ರೀತಿಯಲ್ಲಿ ಶಿವಲಿಂಗದ ಪ್ರಭಾವಳಿ ಹೆಚ್ಚಾಗಿರುತ್ತೆ. ಹಾಗಾಗಿ ಯಾರೆಲ್ಲ ಮನೇಲಿ ಶಿವಲಿಂಗನ ಇಟ್ಕೊಂಡಿದ್ದೀರೋ ನೀವು ಬೆಳಗ್ಗೆ ಅಥವಾ ಸಂಜೆ ಏನಾದರೂ ಅಭಿಷೇಕ ಮಾಡಿ ಪೂಜೆ ಮಾಡಿದ್ರೆ ಪರವಾಗಿಲ್ಲ. ಇನ್ನೊಂದ್ಸಲ ಬಿಲ್ವಾರ್ಚನೆಯನ್ನ ಮಾಡ್ಕೊಳ್ಳಿ. ಬಿಲ್ವಪತ್ರೆನ ಇಟ್ಕೊಂಡು ಅದರಿಂದ ಶಿವನ ಅಷ್ಟೋತ್ತರ ಹೇಳ್ತಾ ನೀವು ಬಿಲ್ವಾರ್ಚನೆ ಮಾಡ್ಕೋಬಹುದು. ಅಥವಾ ವಿಭೂತಿ ಭಸ್ಮ ಏನಾದರೂ ನೀವು ಇಟ್ಕೊಂಡಿದ್ರೆ ಅದರಿಂದ ಕೂಡ ಯಾವ ರೀತಿ ಕುಂಕುಮಾರ್ಚನೆ ಮಾಡ್ತೀವೋ ಅದೇ ರೀತಿ ಶಿವಲಿಂಗದ ಮೇಲೆ ಸ್ವಲ್ಪ ಸ್ವಲ್ಪನೇ ಭಸ್ಮನ ಹಾಕ್ತಾ ನೀವು ಶಿವ ಪಂಚಾಕ್ಷರಿ ಮಂತ್ರನಾದ್ರೂ ಕೂಡ ಹೇಳ್ಕೊಬೋದು 108 ಸಲ, ಅಥವಾ ಶಿವನ ಅಷ್ಟೋತ್ತರ ಕೂಡ ಮಾಡ್ಕೋಬಹುದು. ತುಂಬಾನೇ ಒಳ್ಳೇದು. ಈ ರೀತಿ ಶಿವರಾತ್ರಿ ಹಬ್ಬದ ದಿನ ಮಾತ್ರನೇ ಅಲ್ಲ, ಮನೇಲಿ ತುಂಬಾನೇ ಸಮಸ್ಯೆಗಳಿದೆ ಅಂತ ಅನ್ನೋರು 5 ಸೋಮವಾರ ಅಥವಾ 9 ಸೋಮವಾರ ಸಂಕಲ್ಪ ಮಾಡಿಕೊಂಡು ಈ ಸಮಯದಲ್ಲಿ ಶಿವಪೂಜೆನ ಮಾಡಬೇಕು. ತುಂಬಾನೇ ಒಳ್ಳೆ ಫಲ ಸಿಗುತ್ತೆ. ತುಂಬಾ ಬೇಗ ನಿಮ್ಮ ಕೋರಿಕೆಗಳು ಭಗವಂತನಿಗೆ ತಲುಪತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಜಾಗರಣೆ ಮಾಡೋದಕ್ಕೆ ಆಗಲ್ಲ ಅಂತ ಅನ್ನೋರು 12 ಗಂಟೆವರೆಗೂ ಎಚ್ಚರವಾಗಿದ್ರೆ ಸಾಕು. ಬೆಳಗಿಂದ ನೀವು ಪೂಜೆ ಅಭಿಷೇಕ ಎಲ್ಲ ಮಾಡಿರ್ತೀರಾ, ಉಪವಾಸ ಇರ್ತೀರಾ. ಬೆಳಗ್ಗೆ 11 ಗಂಟೆ ತನಕ ಕೂಡ ಪೂಜೆ ಮಾಡಬಹುದು. ಮತ್ತೆ ಸಂಜೆ 6:30ಕ್ಕೆ ಇನ್ನೊಂದ್ಸಲ ಪೂಜೆ ಮಾಡಬೇಕು. ಮತ್ತೆ ರಾತ್ರಿ 9:30ಕ್ಕೆ ಒಂದ್ಸಲ ಪೂಜೆ ಮಾಡಬೇಕು. ಅದಾದ್ಮೇಲೆ 10 ಗಂಟೆ ನಂತರ ಇನ್ನೊಂದ್ಸಲ ಬ್ರಷ್ ಮಾಡಿ ಕೈಕಾಲು ಮುಖ ತೊಳ್ಕೊಳ್ಳಿ. ಯಾಕೆ ಅಂತ ಕೇಳ್ತಾ ಇದ್ದೀರಾ? ಹಣ್ಣಾಗಿರ್ಬೋದು, ಹಾಲು, ಕಾಫಿ, ಟೀ ಈ ಥರದ್ದು ಏನಾದರೂ ತಿಂದಿರ್ತೀರಾ, ಕುಡ್ದಿರ್ತೀರ ಅಲ್ವಾ? ಹಾಗಾಗಿ ಮತ್ತೆ ಇನ್ನೊಂದ್ಸಲ ಬ್ರಷ್ ಮಾಡಿಕೊಂಡು ಕೈಕಾಲು ಮುಖ ತೊಳ್ಕೊಂಡು ನೀಟಾಗಿ ರೆಡಿಯಾಗಿ 11ರಿಂದ 12 ಗಂಟೆ ಒಳಗಾಗಿ ಮತ್ತೆ ಇನ್ನೊಂದ್ಸಲ ಪೂಜೆ ಮಾಡಬೇಕು. ಶಿವನ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಿ ಬಿಲ್ವಾರ್ಚನೆ ಅಥವಾ ಭಸ್ಮಾರ್ಚನೆಯನ್ನ ಮಾಡ್ಕೋಬೇಕು. ಅಭಿಷೇಕ ಮಾಡೋದಕ್ಕೆ ಸಮಯ ಇದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬೆಳಗ್ಗೆ ಒಂದು ಸಲ ಅಭಿಷೇಕ ಮಾಡಿದ್ರೆ ಸಾಕು. ಈ ರೀತಿ ನೀವು ಭಸ್ಮಾರ್ಚನೆ ಅಥವಾ ಬಿಲ್ವಾರ್ಚನೆಯನ್ನ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ಅರ್ಚನೆ ಮಾಡಿರುವಂಥ ಭಸ್ಮನ ಎತ್ತಿಟ್ಕೊಂಡು, ಅಂದ್ರೆ ವಿಭೂತಿನ ಎತ್ತಿಟ್ಕೊಂಡು ಪ್ರತಿದಿನ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಕೂಡ ಹಣೆಗೆ ಹಚ್ಕೋಬಹುದು. ಹಾಗೇನೆ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿದ್ರೆ ಅದನ್ನು ಕೂಡ ಅಷ್ಟೇ ಎತ್ತಿಟ್ಕೊಳ್ಳಿ. ಈ ಒಂದು ಹಬ್ಬದ ದಿನ ಎಷ್ಟು ಬಿಲ್ವಪತ್ರೆ ಹಾಕಿ ಶಿವನ ಪೂಜೆ ಮಾಡ್ತೀವೋ ಅಷ್ಟು ಸಂಪತ್ತು ಸಮೃದ್ಧಿ ನಮ್ಮ ಮನೆಯಲ್ಲಿ ಹೆಚ್ಚಾಗತ್ತೆ. ಮನೆಯಲ್ಲಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ಪೂಜೆ ಎಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಬೇಕಾದ್ರೆ ನೀವು ಹೋಗಿ ಮಲ್ಕೋಬಹುದು. ಆದ್ರೆ ಬೆಳಗ್ಗೆ ಮಾತ್ರ ಬೇಗನೆ ಎದ್ದು ಮತ್ತೆ ತಲೆಗೆ ಸ್ನಾನ ಮಾಡಿ ನಿನ್ನೆ ಹಾಕಿರುವಂತ ಹೂವು ಬಿಲ್ವಪತ್ರೆ ಅದನ್ನೆಲ್ಲ ತೆಗೆದು ಬೇರೆ ಹೂಗಳನ್ನ ಇಟ್ಟು ನೈವೇದ್ಯಕ್ಕೆ ಏನಾದ್ರೂ ಮಾಡಿಟ್ಟು ನೀವು ಪೂಜೆ ಮಾಡ್ಬೇಕಾಗತ್ತೆ. ಮತ್ತೆ ಈ ಸಮಯದಲ್ಲಿ ಪೂಜೆ ಮಾಡುವಾಗ ಮನೆ ಮೇನ್ ಡೋರ್ ಓಪನ್ ಇರ್ಬೇಕಾ, ಕ್ಲೋಸ್ ಆಗಿರ್ಬೇಕಾ ಅಂದ್ರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ನಾವ್ ಏನೇ ಪೂಜೆ ಮಾಡಿದ್ರು ಸೇಫ್ಟಿನೂ ಮುಖ್ಯ ಅಲ್ವಾ? ನೀವು ಬೇಕಾದ್ರೆ ಮನೆ ಡೋರ್ನ ಕ್ಲೋಸ್ ಮಾಡ್ಕೊಂಡೇ ಪೂಜೆ ಮಾಡಬಹುದು. ಮನೆಯಲ್ಲಿ ಎಲ್ಲರೂ ನಿಮ್ಮ ಜೊತೆಗೆ ಎಚ್ಚರವಾಗಿರ್ತಾರೆ ಅಂದ್ರೆ ನೀವು ಮೇನ್ ಡೋರ್ ಓಪನ್ ಮಾಡ್ಕೊಂಡು ಪೂಜೆ ಮಾಡ್ಬೋದು, ಅಥವಾ ಒಂದು ಕಿಟಕಿನಾದ್ರೂ ಓಪನ್ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಸಾಕು. ಮನೆ ಮೇನ್ ಡೋರ್ ಎಲ್ಲ ಓಪನ್ ಮಾಡ್ಬೇಕು ಅಂತೇನಿಲ್ಲ. ಕೆಲವ್ರಿಗೆ ಭಯ ಇರುತ್ತೆ, ಅದನ್ನು ಕೂಡ ನೀವು ಕಮೆಂಟ್ಸ್ ಅಲ್ಲಿ ಕೇಳ್ತೀರಾ. ಹಾಗಾಗಿ ಮುಂಚಿತವಾಗಿ ನಾನೇ ಈ ವಿಚಾರ ಹೇಳ್ತಾ ಇದ್ದೀನಿ. ನಿಮಗೆ ಭಯ ಅನ್ಸಿದ್ರೆ ಮೇನ್ ಡೋರ್ ಕ್ಲೋಸ್ ಮಾಡ್ಕೊಂಡು ಒಂದು ಕಿಟಕಿನ ಓಪನ್ ಮಾಡಿಟ್ಟು ಪೂಜೆ ಮಾಡ್ಕೊಳ್ಳಿ ಸಾಕು. ಪೀರಿಯಡ್ಸ್ ಆಗಿದ್ದೀವಿ, 3 ದಿನ 4 ದಿನ ಅಥವಾ 5 ದಿನ ಆಗಿದೆ, ನಾವು ಪೂಜೆ ಮಾಡ್ಬೋದಾ ಅಂತ ಕೂಡ ಕಮೆಂಟ್ಸ್ ಅಲ್ಲಿ ಕೇಳಿದ್ದೀರಾ. 5 ದಿನ ಆಗಿದ್ರೆ ಖಂಡಿತವಾಗ್ಲೂ ಪೂಜೆ ಮಾಡಬಹುದು. ಮತ್ತೆ ಸೂತ್ಕಗಳಿದೆ, ಏನ್ ಮಾಡೋದು ಅಂತ ಕೇಳಿದ್ರಿ. ಮತ್ತೆ ನೀವು ಈ ಶಿವರಾತ್ರಿ ಹಬ್ಬದ ದಿನ ಪೂಜೆ ಮಾಡೋದಕ್ಕಾಗ್ಲಿಲ್ಲ ಅಂದ್ರೆ 28ನೇ ತಾರೀಕು ಅಮಾವಾಸ್ಯೆ ಇರುತ್ತೆ, ಆ ದಿನ ಕೂಡ ಮನೇಲಿ ಪೂಜೆ ಮಾಡ್ಕೋಬಹುದು. ಮೈಲಿಗೆ ಸೂತಕ ಅನ್ನೋದೆಲ್ಲ ನಮ್ಮ ಮನೆಗೆ ಮತ್ತು ನಮ್ಮ ದೇಹಕ್ಕೆ ಮಾತ್ರ. ಮನಸ್ಸಿಗೆ ಯಾವುದೇ ರೀತಿ ಮಡಿ ಮೈಲಿಗೆ ಅನ್ನೋದೆಲ್ಲ ಏನೂ ಇರೋದಿಲ್ಲ.
ಹಾಗಾಗಿ ಮನೇಲಿ ನೀವು ಈ ರೀತಿ ಏನಾದರೂ ಸೂತ್ಕ ಇದೆ ಅಥವಾ ಪೀರಿಯಡ್ಸ್ ಆಗಿದೆ, ಪೂಜೆ ಮಾಡೋದಕ್ಕೆ ಆಗಲ್ಲ ಅಂತಂದ್ರೆ ಮನಸ್ಸಿನಲ್ಲೇ ಆ ಭಗವಂತನ ಧ್ಯಾನ ಮಾಡ್ತಾ ಜಪ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಖಂಡಿತ ನಿಮ್ಮ ಭಕ್ತಿಯನ್ನ ಭಗವಂತ ಸ್ವೀಕರಿಸ್ತಾರೆ. ಜಾಗರಣೆ ಮಾಡೋದಕ್ಕೆ ಆಗಲ್ಲ ಅನ್ನೋರು ರಾತ್ರಿ 11ರಿಂದ 12 ಗಂಟೆ ಒಳಗಾಗಿ ಶಿವಲಿಂಗ ಅಥವಾ ಶಿವನ ಫೋಟೋ ಮುಂದೆ ತುಪ್ಪ ದೀಪನ ಹಚ್ಚಿ ಬಿಲ್ವಾರ್ಚನೆ ಅಥವಾ ವಿಭೂತಿಯಿಂದ ಅರ್ಚನೆ ಮಾಡಿದ್ರೆ ಸಾಕು. ಶಿವನ ಅಷ್ಟೋತ್ತರ ಹೇಳ್ಕೋಬೇಕು ಅಥವಾ ಶಿವ ಪಂಚಾಕ್ಷರಿ ಮಂತ್ರನ ಹೇಳ್ಕೋಬೇಕು. ಓಂ ನಮಃ ಶಿವಾಯ ಅಂತ 108 ಸಲ ಹೇಳಿದ್ರು ಕೂಡ ಸಾಕಾಗತ್ತೆ. ಹಾಗೆ ಶಿವಲಿಂಗ ಇಲ್ಲ, ಫೋಟೋ ಇಲ್ಲ, ನಾವು ಹೇಗೆ ಪೂಜೆ ಮಾಡೋದು ಅಂತಂದ್ರೆ ನೀವು ಕೂಡ ಆ ಸಮಯದಲ್ಲಿ ಶಿವನನ್ನ ಧ್ಯಾನ ಮಾಡ್ತಾ ಗಣಪತಿಗೆ ಅಥವಾ ಲಕ್ಷ್ಮೀ ವಿಗ್ರಹಕ್ಕೆ ಅಥವಾ ಕಳಸಕ್ಕೂ ಕೂಡ ನೀವು ಇದೇ ರೀತಿ ಇದೇ ಸಮಯದಲ್ಲಿ ಪೂಜೆನ ಮಾಡ್ಕೋಬಹುದು. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವ ಪಾರ್ವತಿಯ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?